ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಹನಿ ಟ್ರ್ಯಾಪ್ ಕೇಸ್ ದಿನದಿಂದ ದಿನಕ್ಕೆ ಗಂಭೀರ ಸ್ವರೂಪ ಪಡೆದುಕೊಳ್ತಾ ಇದ್ದು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಡ್ಯಾಮೇಜ್ ಮಾಡ್ತಾ ಇದೆ. ಹೀಗಾಗಿ ಈಗಾಗಲೇ ದಿಲ್ಲಿ ಅಂಗಳಕ್ಕೆ ಹನಿ ಟ್ರ್ಯಾಪ್ ಕೇಸ್ ತಲುಪಿದೆ. ದಿಲ್ಲಿ ವರಿಷ್ಠರು ಕಾಂಗ್ರೆಸ್ ನಾಯಕರ ಮೇಲೆ ಗರಂ ಆಗಿದ್ದಾರೆ. ಹನಿ ಟ್ರ್ಯಾಪ್ ಕೇಸ್ನ ಹಿಂದೆ ಕಾಂಗ್ರೆಸ್ನ ಪ್ರಭಾವಿ ನಾಯಕರೊಬ್ಬರು ಇದ್ದಾರೆ ಅಂತ ಎಲ್ಲೆಡೆ ಚರ್ಚೆಯಾಗ್ತಾ ಇದೆ. ಇದು ಪಕ್ಷಕ್ಕೆ ತೀವ್ರ ಡ್ಯಾಮೇಜ್ ತಂದೊಡ್ಡಿದ್ದು ಸತೀಶ್ ಜಾರಕಿಹೊಳಿ ಹೈಕಮಾಂಡ್ ಭೇಟಿಯಾಗಿ ದೂರು ಸಲ್ಲಿಸಿದ್ದಾರೆ. ಈ ವೇಳೆ ಸತೀಶ್ ಜಾರಕಿಹೊಳಿ ಆ ಮಹಾನಾಯಕನ ಹೆಸರು ಹೇಳಿದ್ದಾರೆ ಅನ್ನೋ ಸುದ್ದಿಯಾಗ್ತಾ ಇದೆ. ನಿಜಕ್ಕೂ ಸತೀಶ್ ಜಾರಕಿಹೊಳಿ ಮಹಾನಾಯಕನ ಹೆಸರು ಹೇಳಿದ್ರ ಹೈಕಮಾಂಡ್ ಮಹಾನಾಯಕನ ವಿರುದ್ಧ ಶಿಸ್ತು ಕ್ರಮ ಜರುಗಿಸುತ್ತಾ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, KN Rajanna honey trap case ಬಗ್ಗೆ ಪ್ರಸ್ತಾಪ ಮಾಡ್ತಾ ಇದ್ದಂತೆ ಅವರ ವಿರುದ್ಧವೇ ಟೀಕೆಗಳು ಕೇಳಿಬಂದ್ವು. ಸದನದಲ್ಲಿ ರಾಜಣ್ಣ ಪ್ರಸ್ತಾಪ ಮಾಡಿದ್ದು ಸರಿಯಲ್ಲ, ಇದರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಯಿತು ಅಂತ ಮಾತನಾಡತೊಡಗಿದ್ರು. ಆದರೆ ಸತೀಶ್ ಜಾರಕಿಹೊಳಿ ಮಾತ್ರ ರಾಜಣ್ಣ ಬೆನ್ನಿಗೆ ನಿಂತು ರಾಜಣ್ಣ ನಡೆಯನ್ನ ಸಮರ್ಥಿಸಿಕೊಂಡಿದ್ದಾರೆ. ರಾಜಣ್ಣ ಪರವಾಗಿ ಈಗ ದೆಲ್ಲಿಗೆ ಹಾರಿದ್ದಾರೆ. ಕೆಸಿ ವೇಣುಗೋಪಾಲ್ ಜೊತೆ ಸುದೀರ್ಘವಾಗಿ ಹನಿ ಕೇಸ್ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಜೊತೆಗೆ ದೂರನ್ನು ನೀಡಿದ್ದಾರೆ. ಹನಿ ಟ್ರ್ಯಾಪ್ ಹಿಂದೆ ಕಾಂಗ್ರೆಸ್ ಪ್ರಭಾವಿಗಳಿದ್ದಾರೆ. ದಲಿತ ಸಮುದಾಯದ ಶಾಸಕರನ್ನ ಟಾರ್ಗೆಟ್ ಮಾಡಿ ಹನಿ ಟ್ರ್ಯಾಪ್ ಮಾಡಲಾಗ್ತಾ ಇದೆ. ಹನಿ ಟ್ರ್ಯಾಪ್ ಕೇಸ್ ಹಿಂದೆ ಪ್ರಭಾವಿ ನಾಯಕನಿದ್ದಾನೆ. ಇದರಿಂದ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ. ಕಾರ್ಯಕರ್ತರ ಮೇಲೂ ಎಫೆಕ್ಟ್ ಆಗುತ್ತೆ ಅಂತ ದೂರು ನೀಡಿದ್ದಾರೆ. ಅಲ್ಲದೆ ಕೆಎನ್ ರಾಜಣ್ಣ ಹೇಳಿಕೆ ಸರಿ ಇದೆ, ಸದನದಲ್ಲಿ ಪ್ರಸ್ತಾಪಿಸಿದ್ದು ಸರಿ ಇದೆ. ನಾಯಕರಿಗೆ ತೊಂದರೆಯಾದಾಗ ಹೇಳ್ಕೋಬೇಕು, ಪಕ್ಷದ ಚೌಕಟ್ಟಿನಲ್ಲಿ ನಡೆಯೋದಕ್ಕಿಂತ ಬಹಿರಂಗವಾಗಿ ಚರ್ಚೆ ಆಗಬೇಕು ಅಂತ ದೂರು ನೀಡಿದ್ದಾರಂತೆ. ಈ ವೇಳೆ ಕಾಂಗ್ರೆಸ್ನ ಮಹಾನಾಯಕನ ಹೆಸರು ಹೇಳಿದ್ದಾರೆ ಅಂತ ಮೂಲಗಳು ತಿಳಿಸಿದ್ದು, ಇದು ಭಾರಿ ಸಂಚಲನ ಮೂಡಿಸಿದೆ. ಆತ್ಮೀಯರೇ, ಸಿಡಿದೆದ್ದಿರೋ ಸತೀಶ್ ಜಾರಕಿಹೊಳಿ, ಈ ಹಿಂದೆ ನಮ್ಮ ಕುಟುಂಬದ ಮೇಲೂ ಇದೇ ರೀತಿಯ ಹನಿ ಟ್ರ್ಯಾಪ್ ಆಗಿತ್ತು. ಇದೇ ಟೀಮ್ ಈಗ ರಾಜಣ್ಣ ಮೇಲೂ ಹನಿ ಟ್ರ್ಯಾಪ್ ಮಾಡಿದೆ. ಹನಿ ಬಲೆಯೊಳಗೆ ಸಿಲುಕಿಸಿ ಪ್ರಭಾವಿ ರಾಜಕಾರಣಿಗಳನ್ನು ರಾಜಕೀಯವಾಗಿ ಮಟ್ಟ ಹಾಕ್ತಿದ್ದಾರೆ. ತಮ್ಮದೇ ಆದ ಟೀಮ್ ಕಟ್ಕೊಂಡು ಇದೇ ರೀತಿ ಟ್ರ್ಯಾಪ್ ಮಾಡಿ ಬೆದರಿಕೆ ಹಾಕ್ತಾ ಹೋದರೆ ಮುಂದೆ ಪಕ್ಷದ ಗತಿ ಏನು? ನಮ್ಮ ಪಕ್ಷಕ್ಕೆ ಮುಂದೆ ಯಾರು ಬರ್ತಾರೆ? ಪಕ್ಷಕ್ಕೆ ಇದು ಭಾರಿ ಡ್ಯಾಮೇಜ್ ಆಗ್ತಾ ಇದೆ. ಕಾರ್ಯಕರ್ತರ ವಲಯದಲ್ಲಿ ಬೇರೆಯದ್ದೇ ಸಂದೇಶ ಹೋಗ್ತಾ ಇದೆ. ಹೈಕಮಾಂಡ್ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ ಎನ್ನಲಾಗಿದೆ.
ಅಲ್ಲದೆ ಮಲ್ಲಿಕಾರ್ಜುನ kharge surjewalaರನ್ನ ಭೇಟಿಯಾಗಿ ದೂರು ಕೊಟ್ಟು ಆ ಮೂಲಕ ರಾಹುಲ್ ಗಾಂಧಿಗೂ ಈ ವಿಷಯ ಮುಟ್ಟಿಸಬೇಕು ಅನ್ನೋದು ಸತೀಶ್ ಜಾರಕಿಹೊಳಿ ಉದ್ದೇಶವಾದಂತಿದೆ. honeytrapcase ಹಿಂದೆ ಮಹಾನಾಯಕನ ಹೆಸರು ಕೇಳಿ ಬರ್ತಾ ಇದ್ದಂತೆ siddaramaiah ಬಣ ಅಲರ್ಟ್ ಆಗಿದೆ. ಆದಷ್ಟು ಹೈಕಮಾಂಡ್ಗೆ ಇದನ್ನು ಒತ್ತಿ ಹೇಳಬೇಕು, ಈ ಮೂಲಕ ಮಹಾನಾಯಕನ ಶಕ್ತಿ ಕುಂದಿಸುವ ಕೆಲಸ ಮಾಡಬೇಕು ಅನ್ನೋದು ಈ ಬಣದ ಉದ್ದೇಶ. ಇದರ ಭಾಗವಾಗಿಯೇ ಸತೀಶ್ ಜಾರಕಿಹೊಳಿ ದಿಲ್ಲಿಗೆ ಹೋಗಿದ್ದಾರೆ ಎನ್ನಲಾಗಿದೆ. ಅಲ್ಲಿ ಮಹಾನಾಯಕನ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಸಿದ್ದು ಬಣದ ಮುಂದಿನ ಪ್ಲಾನ್ ರೆಡಿಯಾಗುತ್ತೆ. ಆತ್ಮೀಯರೇ, honeytrap ವಿಷಯದಲ್ಲಿ ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಗುರುವಾರ ಸಚಿವ ಸಂಪುಟ ಸಭೆ ನಡೆಯಲಿದೆ. ಸಚಿವ ಸಂಪುಟ ಸಭೆಯಲ್ಲಿ honeytrap ವಿಚಾರ ಚರ್ಚೆಗೆ ಬರಲಿದೆ. ಅಲ್ಲದೆ ಜಟಾಪಟಿಗೂ ಇದು ಕಾರಣ ಆಗಬಹುದು. ಹೀಗಾಗಿ ಸಂಪುಟ ಸಭೆ ಮಹತ್ವ ಪಡೆದುಕೊಂಡಿದೆ. ಕೆಎನ್ ರಾಜಣ್ಣ ಅವರು ಸದ್ಯ ತುಮಕೂರಲ್ಲಿದ್ದು ಬುಧವಾರ ಅಥವಾ ಗುರುವಾರ ಬೆಂಗಳೂರಿಗೆ ಬರಲಿದ್ದಾರೆ. ಈಗಾಗಲೇ ರಾಜಣ್ಣ ದೂರು ಸಹ ಕೊಟ್ಟಿದ್ದಾರೆ. ಒಟ್ನಲ್ಲಿ honeytrapcaseನಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸಾಕಷ್ಟು ಡ್ಯಾಮೇಜ್ ಆಗಿದ್ದು ಮಹಾನಾಯಕನ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಹೈಕಮಾಂಡ್ಗೆ ಒತ್ತಡ ಶುರು ಮಾಡಿದ್ದಾರೆ. ಇದರ ಮೊದಲ ಭಾಗವಾಗಿಯೇ ದೆಹಲಿಗೆ ಹಾರಿರೋ ಸತೀಶ್ ಜಾರಕಿಹೊಳಿ ಮಹಾನಾಯಕನ ಹೆಸರು ಹೇಳಿದ್ದಾರೆ ಅನ್ನೋ ಸುದ್ದಿ ಭಾರೀ ಸಂಚಲನ ಮೂಡಿಸಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.